ಕರ್ನಾಟಕ ಸುನ್ನಿ ಯುವಜನ ಸಂಘದ ಎಸ್ವೈಎಸ್ ವತಿಯಿಂದ ಪುತ್ತೂರಿನಲ್ಲಿ ಸೌಹಾರ್ದ ಸಂಚಾರ ಜುಲೈ ಹದಿನಾರರ ಬುಧವಾರ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಏಲುಡಿಯಿಂದ ಕಿಲ್ಲೆ ಮೈದಾನದ ತನಕ ನಡೆಯಲಿದೆ ಎಂದು ಸಂಚಾರ ಸ್ವಾಗತ ಸಮಿತಿ ಚೇರ್ಮನ್ ಆಗಿರುವಂತಹ ಗೌಸಿಯಾ ಯೂಸುಫ್ ಸಾಜಾ ತಿಳಿಸಿದ್ದಾರೆ. ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸರ್ವ ಧರ್ಮೀಯರು ಕೈ ಕೈ ಹಿಡಿದು ಕಾಲ್ನಡಿಗೆಯಲ್ಲಿ ಸಾಗುವ ಈ ವಿಶೇಷ ಜಾಥಾದಲ್ಲಿ ಡಾಕ್ಟರ್ ಹರ್ಜತ್ ಮೊಹಮ್ಮದ್ ಫಾಜಿಲ್ ರಜ್ ಕಾವಲ್ಕಟ್ಟೆ, ಕಣಿಯೂರು ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದ ಶ್ರೀ ಮಹಾಬಲೇಶ್ವರ ಸ್ವಾಮೀಜಿ, ಮಾಯಿದೆ ದೇವಸ ಚರ್ಚ್ ಧರ್ಮಗುರು ಡಾಕ್ಟರ್ ಲಾರೆನ್ಸ್ ಮಸ್ಕರೆನಸ್, ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ಟ ಪಂಜಿಗುಡ್ಡೆ, ಡಾಕ್ಟರ್ ಅಬ್ದುಲ್ ರಶೀದ್ ಜನಿ ಕಾಮಿಲ್ ಸಕಾಫಿ, ಶಾಸಕ ಅಶೋಕ್ ರೈ, ಮಾಜಿ ಶಾಸಕ ಸಂಜೀವ ಮಠಂದೂರು, ಕೆಪಿಸಿಸಿ ಸಂಯೋಜಕ ಕಾವು ಹೇಮನಾಥ್ ಶೆಟ್ಟಿ, ದಕ್ಷಿಣ ಕನ್ನಡ ಜಿಲ್ಲಾ ಎಸ್ವೈಎಸ್ ಅಧ್ಯಕ್ಷ ಅಶ್ರಫ್ ಸಕಾಫಿ ಮಾಡಾವು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಗತ ಸಮಿತಿಯ ಅಬ್ದುಲ್ ರೆಹಮಾನ್ ಹಾಜಿ ಹರಿಯಡ್ಕ, ಯೂಸುಫ್ ಹಾಜಿ ಕೈಕಾರ, ಇಕ್ಬಾಲ್ ಬಪ್ಪಲಿಗೆ, ಕಾಸಿಂ ಹಾಜಿ ಮಿತ್ತೂರು, ಸ್ವಾಲಿಹಿ ಮುರಾ ಉಪಸ್ಥಿತರಿದ್ದರು.
ತಾರೀಕು ಕುಂದಾಪುರದಿಂದ ಈ ಸಂಚಾರ ಆರಂಭಗೊಂಡಿದೆ. ಅದು ಬುಧವಾರ ನಮ್ಮ ಪುತ್ತೂರು ತಲುಪುತ್ತದೆ. ಪುತ್ತೂರಲ್ಲಿ ಪುತ್ತೂರಿಂದ ಉಪ್ಪಿನಂಗಡಿ, ಉಪ್ಪಿನಂಗಡಿಯಿಂದ ಕಡಬ, ಕಡಬದಿಂದ ಸಮಾರೋಪ ಸುಳ್ಯದಲ್ಲಿ ನಡೆಯುತ್ತದೆ. ಈ ಒಂದು ಜಾಥದ ವಿಶೇಷ ಏನಂದರೆ, ಎಲ್ಲ ಜಾತಿ ಧರ್ಮದ ಎಲ್ಲ ಸಹೋದರರು ಈ ಒಂದು ಸಂಚಾರದಲ್ಲಿ ಭಾಗಿಯಾಗ್ತಾರೆ. ಪ್ರಮುಖವಾಗಿ ನಾಳೆ ನಮ್ಮೊಂದಿಗೆ ಭಾಗವಹಿಸುವ ಪ್ರಮುಖರ ಪಟ್ಟಿ ಡಾಕ್ಟರ್ ಹಜರತ್ ಮಹಮ್ಮದ್ ಫಾದಲ್ ರಜ್ವಿ ಕಾವಲ್ಕಟ್ಟೆ, ಅದೇ ರೀತಿ ಶ್ರೀ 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 ಮಹಾಬಲೇಶ್ವರ ಸ್ವಾಮೀಜಿಯವರು ನಾಳೆ ನಮ್ಮೊಂದಿಗೆ ಅದರಲ್ಲಿ ಭಾಗಿಯಾಗ್ತಾರೆ. ಚಾಮುಂಡೇಶ್ವರಿ ಕ್ಷೇತ್ರ ಕಣಿಯೂರು ಇದರ ಸ್ವಾಮೀಜಿಗಳವರು. ಅದೇ ರೀತಿ ನಮ್ಮ ಮಾಯಿದೆ ದೇವಸ್ ಧರ್ಮಗುರು ಡಾಕ್ಟರ್ ಲಾರೆನ್ಸ್ ಮಾಸ್ಕ್ರೆನೆಸ್ ಅವರು ಕೂಡ ನಮ್ಮೊಂದಿಗೆ ನಾಳೆ ಭಾಗಿಯಾಗ್ತಾರೆ. ಅದೇ ರೀತಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಇದರ ಅಧ್ಯಕ್ಷರು ಮುಕ್ತೇಶ್ವರರು ಆದ ಈಶ್ವರ ಭಟ್ ಪಂಜಿಗುಡ್ಡೆ, ಅದೇ ರೀತಿ ನಮ್ಮ ಪುತ್ತೂರಿನ ಶಾಸಕರಾದ ಅಶೋಕ್ ರೈ, ಮುಖ್ಯ ಪ್ರಭಾಷಣಕರಾಗಿ ಡಾಕ್ಟರ್ ಅಶ್ರಫ್ ಜೈನಿ ಕಾಮಿಲ್ ಸಕಾಫಿ, ಅದೇ ರೀತಿ ನಮ್ಮ ಮಾಜಿ ಸಚಿವರಾಗಿದ್ದ ಶಾಸಕರಾಗಿದ್ದ ಸಂಜೀವ ಮಠಂದೂರು, ಹೇಮಾ ಶೆಟ್ಟಿ, ಅದೇ ರೀತಿ ನಮ್ಮ ಎಸ್ ವೈ ಎಸ್ ಈಸ್ಟ್ ಜಿಲ್ಲಾ ಅಧ್ಯಕ್ಷರಾದ ಅಶ್ರಫ್ ಸಕಾಫಿ ಮಾಡಾವು ಮುಂತಾದ ಪ್ರಮುಖರು, ಜಾತಿ ಧರ್ಮ ಎಲ್ಲಕ್ಕಿಂತ ಮಿಗಿಲಾಗಿ ಎಲ್ಲರೂ ಈ ಒಂದು ಜಾಥಾದಲ್ಲಿ ಭಾಗಿಯಾಗುತ್ತಾರೆ. ಈ ಒಂದು ಸೌಹಾರ್ದ ಸಂಚಾರ ಏಳ್ಮುಡಿಯಿಂದ ಪ್ರಾರಂಭಗೊಂಡು ಕಿಲ್ಲೆ ಮೈದಾನದಲ್ಲಿ ಸಮಾಪ್ತಿಗೊಳ್ಳುತ್ತದೆ. ಅಲ್ಲಿ ಒಂದು ನಮ್ಮ ಪ್ರಮುಖ ನಾಯಕರ ಸೌಹಾರ್ದ, ಸಹಬಾಳ್ವೆಯ, ಪರಸ್ಪರ ಎಲ್ಲ ರೀತಿಯ ಪ್ರೀತಿ ವಿಶ್ವಾಸಗಳ ಬಗ್ಗೆ ಒಂದು ಭಾಷಣಗಳು ಅಲ್ಲಿ ನಡೆಯುತ್ತದೆ.
ಅದೇ ರೀತಿ ಈ ಒಂದು ಜಾಥಾ ಇಲ್ಲಿಂದ ಉಪ್ಪಿನಂಗಡಿ, ಅಲ್ಲಿಂದ ಕಡಬ, ಸುಳ್ಯದಲ್ಲಿ ಸಮಾರೋಪಗೊಳ್ಳುತ್ತದೆ. ಇವಿಷ್ಟು ಮಾಹಿತಿ ತಮ್ಮ ಮುಂದೆ ಇಡಲು ನಾವು ಇಚ್ಛಿಸುತ್ತೇವೆ.
ಕಾಲ್ನಡಿಗೆ ಜಾಥಾ.
ಕಾಲ್ನಡಿಗೆ ಪರಸ್ಪರ ಕೈ ಕೈ ಹಿಡಿದು, ಎಲ್ಲರೂ ಕೈ ಕೈ ಹಿಡಿದು, ಎಲ್ಲ ಜಾತಿ ಧರ್ಮದವರು ಪರಸ್ಪರ ಕೈ ಕೈ ಹಿಡಿದು, ಸ್ವಾಮೀಜಿಗಳಿದ್ದಾರೆ, ಧರ್ಮಗುರುಗಳಿದ್ದಾರೆ, ಅದೇ ರೀತಿ ರಾಜಕೀಯದವರು ಎಲ್ಲ ಕೈ ಕೈ ಹಿಡಿದು ಕಾಲ್ನಡಿಗೆಯಾಗಿ ಏಳುಮುಡಿಯಿಂದ ಕೋರ್ಟ್ ಕಿಲ್ಲ ಮೈದಾನ ತನಕ ಕಾಲ್ನಡಿಗೆ. ನಮ್ಮ ಪ್ರಮುಖ ಕೇಂದ್ರ ಅದುವೇ. ಅಲ್ಲಿ ಒಂದು ಸಣ್ಣ ಒಂದು ಗಂಟೆ ಫಂಕ್ಷನ್ ಉಂಟು, ಈ ಒಂದು ಭಾಷಣ ಇರ್ತದೆ ಮೈದಾನದಲ್ಲಿ.
ಏಳ್ಮುಡಿಗೆ ಎಷ್ಟು?
ಎಂಟುವರೆಗೆ, ಬೆಳಿಗ್ಗೆ ಎಂಟುವರೆಗೆ ಆರಂಭ ಏಳುಮುಡಿಯಿಂದ. ಎಂಟೂವರೆ ಒಂಬತ್ತರ ಒಳಗೆ ಅಲ್ಲಿಂದ ನಮ್ಮ ಜಾಥಾ ಆರಂಭ.
ನಿಮ್ಮನ್ನೆಲ್ಲರೂ ಆಹ್ವಾನಿಸ್ತಾ ಇದ್ದೇವೆ.
ಅದೇ ರೀತಿ ಪತ್ರಕರ್ತರಾದ ನೀವು ನಮ್ಮ ಈ ಒಂದು ವಿಷಯದಲ್ಲಿ, ಶಾಂತಿ ಸೌಹಾರ್ದ ವಿಷಯದಲ್ಲಿ ಪ್ರಮುಖ ಪಾತ್ರ ವಹಿಸುವ ಪತ್ರಕರ್ತ ಸಹೋದರ ನೀವೆಲ್ಲರೂ ಆ ಒಂದು ನಮ್ಮ ಜಾಥಾದಲ್ಲಿ ಭಾಗಿಯಾಗಿ ಎಲ್ಲ ರೀತಿಯ ನಿಮ್ಮ ಸಹಕಾರ ನಾವು ಕೋರುತ್ತಿದ್ದೇವೆ. ಇಲ್ಲಿ ನಮ್ಮ ಗೌರವಾಧ್ಯಕ್ಷರಿದ್ದಾರೆ, ಚೇರ್ಮನ್ ಇದ್ದಾರೆ.